ಶಿವರಾತ್ರಿ ಹಬ್ಬದ ಸುಭಾಷಿಗಳು ಇವತ್ತು ಕರ್ನಾ ಕರ್ನಾಟಕದ ಮನಕ ನಮಗೂ ಸ್ವಲ್ಪ ಒಂದು ಒಂದು ವಾರದಿಂದ ಭಟ್ರು ಸ್ವಲ್ಪ ಸರ್ಕಸ್ ಮಾಡಿ ಬಾ ವೆಂಕಟೇಶ್ ಎಲ್ಲರೂ ಟೆನ್ಷನ್ ಇದ್ರು ನಾನು ಕೇಳ್ತಿದ್ದೆ ಯಾಕೆ ಏನು ಏನು ಐ ತಿಂಕ್ ಸಿ ಜಿ ವರ್ಕ್ ಮೇಲೆ ಪಾಪ ಜಾಸ್ತಿ ಒಂದು ಒತ್ತಡ ಇದರಿಂದ ಅವ್ರಿಗೂ ಟೆನ್ಷನ್ನು ನೀವು ನಂಬಲ್ಲ ಆ್ಯಕ್ಚುಲಿ ಟಿಲ್ ರಿಲೀಸ್ ಮುಂಚೆ ಒಂದು ಫೋರ್ ಫೈವ್ ಅವರ್ಸ್ವರೆಗೂ ಅವ್ರು ಆ ಟೆನ್ಷನ್ಲೇ ಇದ್ದರು ಅದಕ್ಕೆ ಒಂದು ಸಿನಿಮಾ ಹೊರಗಡೆ ಬರಬೇಕಂದ್ರೆ ಎಷ್ಟು ಕಷ್ಟಪಡ್ಬೇಕಂತ ಗೊತ್ತು ಅದು ಈ ಸಿನಿಮಾ ಕಂಟೆಂಟು ಅದೇ ಥರನೇ ಕಾಮಿಡಿ ಇದ್ರೂ ಒಂದು ಒಂದು ಸಮಸ್ಯೆ ಒಂದು ಇಶ್ಯೂ ಬಗ್ಗೆ ಬಂದಿದೆ ಒಂದು ಸಬ್ಜೆಕ್ಟು ಅದು ಇದೆ ನಮ್ಮ ದೂರದೃಶನ ಏನು ಕರೆಕ್ಟಾಗಿ ಕರ್ನಾಟಕದಲ್ಲಿ ಅದೇ ಥರ ಆ ಪ್ರಾಬ್ಲಮ್ ಬೆಂಗ್ಳೂರು ಸಿಟಿ ಐತಿ ಇಡೀ ಕರ್ನಾಟಕದಲ್ಲೇ ಇದೆ ಅದು ಅದೇ ಅಫ್ಕೋರ್ಸ್ ಬರುತ್ತೆ ಡ್ರಾಟ್ ಈ ಥರ ಬಂದಿದೆ ಬರುತ್ತೆ ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ ಬಟ್ ವೆಂಕಟೇಶ್ ಹೇಳ್ದಂಗೆ ಅದು ಒಂದು ಒಂದು ಐಡಿಯಾ ಕೊಟ್ಟರೆ ಅದಕ್ಕೆ ನಿಜವಾಗ ಅದು ಒಳ್ಳೆ ಐಡಿಯಾ ಅದು ಅದು ಈ ಇದರಲ್ಲಿ ಮಾತಾಡಿದ ಅದು ನಂಗೆ ಭಾಳ ಖುಷಿ ಆಯ್ತು ಯಾಕಂದರೆ ನಾವು ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿದ್ರೆ ನೀವೆಲ್ಲ ಪ್ರೆಸ್ ಮೀಟಿಗೆ ಬಂದಿದ್ದೀರಾ ಥ್ಯಾಂಕ್ ಯು ಅಂತ ಹೇಳಿಬಿಟ್ಟು ಹೋಗ್ಬೋದು ಬಟ್ ಒಂದು ರೆಸ್ಪಾನ್ಸಿಬಿಲಿಟಿ ಅನ್ನೋದು ಒಂದು ಇಂಡಸ್ಟ್ರಿಗೂ ಇದೆ ಅನ್ನೋದಕ್ಕೆ ಅದೊಂದು ಪರ್ಫೆಕ್ಟ್ ಎಕ್ಸಾಂಪಲ್ ಅಂತ ನನಗೆ ಇಷ್ಟಪಡ್ತೀವಿ ಒಳ್ಳೆ ಐಡಿಯಾ ನಾವು ಹಂಡ್ರೆಡ್ ಪರ್ಸೆಂಟ್ ಅದಕ್ಕೆ ಇದ್ದೇ ಇರ್ತೀವಿ ನೋ ಡೌಟ್ ಅಬೌಟ್ ಆ್ಯಂಡ್ ನಮ್ಮ ಮನೇಲಿ ಅಷ್ಟೇ ಚೆನ್ನಾಗಿ ನೀರು ಬರ್ತಾ ಇರ್ತೀವಿ ಸ್ವಲ್ಪ ಇವಾಗೆಲ್ಲ ಚೂರು ಚೂರು ಡ್ರೈ ಆಗ್ತಿದೆ ಬಟ್ ಆದರೂ ಪರವಾಗಿಲ್ಲ ಬಟ್ ನಾವು ಸ್ವಲ್ಪ ವಾಟರ್ ಎಷ್ಟು ಸೇವ್ ಮಾಡಬೇಕು ನಮಗೂ ಅವಾಗ ಎಲ್ಲ ನೀರು ಜಾಸ್ತಿ ಅಂದ್ಬಿಟ್ಟು ಟ್ಯಾಪ್ ಓಪನ್ ಮಾಡಿಬಿಟ್ಟು ಬಿ ಮಾಡ್ಬೇಕಾರೆ ಮಾಡ್ಬೇಕಾದ್ರೆ ಅದು ಹೋಗ್ತಾನೆ ಇರ್ತದೆ ಆಮೇಲೆ ಇವಾಗ ಸ್ವಲ್ಪ ಒಂದು ಒಂದೇ ಮೂರ್ನಾಲ್ಕು ತಿಂಗಳಿಂದ ಸ್ವಲ್ಪ ಸ್ಲೋ ಆಗಿ ಶೇವ್ ಜಾಸ್ತಿ ಮಾಡ್ತಾ ಇಲ್ಲ ಇವಾಗ ಒಂದು ಟು ತ್ರೀ ಇಯರ್ಸ್ ಇಂದ ಜಾಸ್ತಿ ದಾಡಿನೇ ಬಿಟ್ಕೊಂಡಿದ್ದೀನಿ ಒಳ್ಳೆ ಪಾಪ ಕರ್ನಾಟಕದ ದಮನಕ್ಕಾಗಿ ಮಾತ್ರ ನಮಗೆ ಯೋಗರಾಜ್ ಬಿಟ್ಟರು ನಮ್ಗೆ ಆ ಯೋಗ ಕೊಟ್ಟರು ಕ್ಲೀನಾಗಿರಿ ಅಂತ ಭಾಳ ಸಂತೋಷ ಆಯ್ತು ಸಿನಿಮಾ ಬಂತು ಎವ್ರಿಬಡಿ ಇಷ್ಟಪಡಿ ಅದು ಬೆಳಗ್ಗೆಯಿಂದ ಫೋನ್ಸ್ ಬಂದು ನೋಡಿದಾಗ ನಮಗೆ ಐ ತಿಂಕ್ಟಲ್ ಸ್ಯಾಟಿಸ್ಫೈಡ್ ಯಾಕಂದರೆ ಸ್ವಲ್ಪ ಒಂದು ಫಸ್ಟ್ ಟೈಮ್ ಸರ್ ಜೊತೆಗೆ ಒಂದು ಕಾಂಬಿನೇಷನ್ ಕಾಂಬಿನೇಷನ್ ಜೊತೆ ಫಸ್ಟ್ ಟೈಮ್ ನಾನು ಪ್ರಭು ಯೋಗರಾಜ್ ಭಟ್ ಜೊತೆಲಿ ಮಾಡ್ತಾ ಇರೋದು ಯಾಕಂದರೆ ನನಗೆ ಯೋಗರಾಜ್ ಭಟ್ ಅವ್ರ ಡೈರೆಕ್ಷನ್ ತುಂಬ ಇಷ್ಟ ಅಂತ ನಾನು ಮೊದಲಿಂದ ಹೇಳ್ತೇನೆ ಬರ್ತೀನಿ ಸೊ ಒಂದು ಒಂದು ಫೇವ್ರೆಟ್ ಫಿಲ್ಮ್ ನನಗೂ ಆ್ಯಂಡ್ ಹೊಸ ನಾಯಕಿರು ಪ್ರಿಯಾನಂದ್ ಆಗಿರ್ಬೋದು ನಿಶ್ವಿಕಾ ನಡರ್ ಆ್ಯಂಡ್ ತನ್ಕಾಲ್ ಬರ್ನಿ ಅವರು ಸ್ಮಾಲ್ ಸ್ಮಾಲ್ ಕ್ಯಾರೆಕ್ಟರ್ಸ್ ಮಾಡಿದವರು ಹಾಂ ನಾಯನ ಅವರು ಜಿ ಜಿ ಅವರು ದೊಡ್ಡಣ್ಣ ಮೂಗ್ ಸುರೇಶ ಆಮೇಲೆ ಬಿರಾದರ್ ರಂಗಾಯಣರಗು ರವಿಶಂಕರು ತಿಂಗ್ಸ್ ತುಂಬ ಒಳ್ಳೊಳ್ಳೆ ಸ್ಟಾರ್ ಕಾಸ್ಟ್ ಆ್ಯಂಡ್ ಅವರು ಅಷ್ಟು ಎಷ್ಟು ಮಾಡಿದ್ದಾರೆ ಅಂದರೆ ನಮ್ಮ ರಾಕ್ಲೆಂಡ್ ವೆಂಕಟೇಶ್ ಅವರು ಅಫ್ಕೋರ್ಸ್ ರಾಕ್ಲೆಂಡ್ ವೆಂಕಟೇಶ್ ಫಸ್ಟಿಂದ ಆನಂದ್ ಜ್ಯೋತಿಯಿಂದ ಮಾಡಿದ್ವಿ ನಮಗೂ ಅವ್ರಿಗೂ ಫೈಟು ಆಗಿದೆ ಆನಂದ್ ಜ್ಯೋತಿ ಹಾಂ ಯೋಗರಾಜ್ ಭಟ್ ಅವರೇ ಮೈನ್ ಅಲ್ಲಮ್ಮ ಕ್ಲಾಮಾಕ್ಸಲ್ ಸ್ಕೋರ್ ಮಾಡೋದೇ ಅವರು ಅಜಯ ಅವ್ರ ತರ ಇವ್ರು ಅನುಪಬಮ್ ಕೇರ್ ಥರ ಅವರು ಅನುಪಪ್ ಕೇರ್ ಆಫ್ ಕರ್ನಾಟಕ ಅವರು ಕೂದಲಿರೋ ಅನುಪಬ್ ಕೇರು ಕೂದಲು ಹಾಕಿಬಿಟ್ಟ ಅವ್ರು ಅವ್ರಿಗೆ ಇಲ್ಲ ಬಾ ತುಂಬ ಐ ಥಿಂಕ್ ಒಂದು ಎಕ್ಸಲೆಂಟ್ ಜರ್ನಿ ಇದು ಚೆನ್ನಾಗಿತ್ತು ಬಿ ಹ್ಯಾಪಿಲಿ ಬಾ ಸ್ವಲ್ಪ ಸ್ವಲ್ಪ ಬೇಸರ ಇತ್ತು ಮಿಡಲ್ ಮಿಡಲ್ ಬಟ್ ಅದು ಇದ್ದೇ ಇರುತ್ತೆ ಆ್ಯಕ್ಚುಲಿ ಏನಾದರೂ ನಮಗೆ ಅದು ಸರಿಯಾಗಿ ಬಾಯಲ್ಲಿ ಬರಲಿಲ್ಲ ಅಂತ ನಾವು ಅದನ್ನು ಫಾಲ್ಟ್ ಆಗಿ ಹುಡುಕ್ತೀವಿ ಅದನ್ನು ಡೈಲಾಗ್ಗಳಂಗೆ ಇರುತ್ತೆ ಅವರು ಇದ್ರ ಏನು ಮಾಡೋಕ್ಕೆ ಇದೇ ಥರ ಮೇಲೆ ನಾವು ಹೀಗೆ ಇಂಪ್ರೋವೈಸ್ ಮಾಡ್ಬೋದು ಅಂತ ತಲೆ ಕಿರ್ಕೊತೀವಿ ಬಟ್ ಮಾಡೋಕ್ಕಾಗ ಅರ್ಥ ಬೇರೆ ಆಗ್ಬಿಡುತ್ತೆ ಅದು ಬಟ್ರ್ ಡೈಲಾಗ್ಲಿ ಅದೊಂದು ವಿಶೇಷತೆ ಅದು ಐ ಥಿಂಕ್ ಇಸ್ ವೆರಿ ಹ್ಯಾಪಿ ಬಟ್ ಇನ್ಫ್ಯಾಕ್ಟ್ ಇಟ್ ವಾಸ್ ವೆರಿ ಚಾಲೆಂಜಿಂಗ್ ಆಲ್ಸೋ ಆ್ಯಂಡ್ ಪ್ರಭು ಸರ್ ಜೊತೆ ನಿಜವಲ್ಲೇ ಆ ಟೈಮಿಂಗ್ ಯಾಕೆ ಪ್ರಭು ಸರ್ ವೆರಿ ಗುಡ್ ಅವ್ರ ಕಾಮಿಡಿ ಟೈಮಿಂಗ್ ತುಂಬ ಚೆನ್ನಾಗಿದೆ ಸೊ ಮಾಡ್ಬೇಕಾದ್ರೆ ನಾವು ಏನು ಮಾತಾಡ್ಕೊಳ್ಳಿಲ್ಲ ಅಂದರೆ ಅವ್ರ ಸ್ಪಾಟ್ಲಿ ಬರಬೇಕಾದ್ರೆ ನಾವು ಏನೇನು ಯಾವ ಯಾವ ಟೈಮ್ಲಿ ಸೈಲೆಂಟಾಗಿರಬೇಕು ನಾನ್ ಸೈಲೆಂಟ್ ಆಗಿರಬೇಕು ಅವಾಗ ಅವರು ಸೈಲೆಂಟ್ ಆಗಿರಬೇಕು ಪ್ರಕಾರ ಆ ಲುಕ್ಸ್ ನೋಡೋದೆಲ್ಲ ಸ್ವಲ್ಪ ಆನ್ ದ ಸ್ಪಾಟ್ಲಿ ಆ್ಯಂಡ್ ಅಫ್ಕೋರ್ಸ್ ಇಬ್ಬರು ಹೀರೋಯ್ನ್ ಕ್ಯಾರೆಕ್ಟರ್ದು ಭಾಳ ಫನ್ನಿಯಾಗಿತ್ತು ಒಂದು ರೀಶ್ಮಿಕಾ ಅವ್ರದ್ದು ಒಂದು ಸ್ವಲ್ಪ ಎಮೋಷ್ನಲ್ ಟಚ್ ಇತ್ತು ಅವ್ರದ್ದು ಸ್ವಲ್ಪ ಎಮೋಷ್ನಲ್ಲಿ ಕಾಮಿಡಿ ಜಾಸ್ತಿ ಮಿಕ್ಸ್ ಮಾಡಿದ್ವಿ ಯಾರ್ದು ಪ್ರಿಯಾನದವ್ರದ್ದು ಅದೊಂದು ಕಾಮಿಡಿಯಾಗಿ ಅವರು ಆ ಮದರದೊಂದು ಸ್ಟೋರಿ ಸೊ ಈಗ ಬೇಸಿಕಲಿ ಈ ವಿಲೇಜ್ ಇದೆಲ್ಲ ಇದರಲ್ಲ ಸಬ್ಜೆಕ್ಟ್ಸ್ ಈ ಥರ ಎಲ್ಲ ಒಂದು ಕ್ಯಾರೆಕ್ಟರ್ಸ್ಗಳಿರ್ತವೆ ಸೊ ಅದನ್ನ ಬೇಸ್ ಮಾಡಿ ಭಾಳ ಅದ್ಭುತವಾಗಿತ್ತು ಒಂದು ಒಳ್ಳೆ ಒಳ್ಳೆ ವಾತಾವರಣ ಆಯಿತು ಬಟ್ ಎಲ್ಲ ಕ್ಯಾರೆಕ್ಟರ್ಗೂ ಒಂದು ಆ ಪ್ರಾಮಿನೆನ್ಸ್ ಇತ್ತು ಸ್ಮಾಲ್ ಸ್ಮಾಲ್ ಕ್ಯಾರೆಕ್ಟರ್ಸ್ ಇರ್ಬೋದು ಅದು ರಿಜಿಸ್ಟರ್ ಮಾಡ್ಬೋದು ಯಾರು ಬಂದು ನೋಡಿದ್ರೆ ಬಂತು ಅದು ರಿಜಿಸ್ಟರ್ ಮಾಡ್ಬೋದು ಎಲ್ಲ ಜನ ಒಪ್ಪಿದ್ರೆ ತರ ಭಾವಿಸ್ತೀನಿ ಅದಕ್ಕೆ ನಾನು ಬೆಳಿಗ್ಗೆಯಿಂದ ಈ ಸೋಷಿಯಲ್ ಮೀಡಿಯಲ್ಲಿ ನೋಡ್ತಾ ಇದ್ದೀನಿ ಬಟ್ ಎಲ್ಲರೂ ಈ ರಿವ್ಯೂಸಲ್ಲಿ ಹೇಳ್ಬೇಕಾರೆ ಒಪ್ಪಂಟಾಗಿದೆ ಅದು ಇದೆ ಅದು ಕೆಲವ್ರು ಬಂದು ಇಲ್ಲ ಸರ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ಬೋದಾಗಿತ್ತು ಆಗ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಎಲ್ರಿಗೂ ನಾವು ಸ್ಯಾಟಿಸ್ಫೈ ಮಾಡೋಕ್ಕಾಗಲ್ಲ ಇಟ್ಸ್ ವೀಟ್ ವಿ ಹಂಗೇ ಮಾಡಿ ನಾವು ಬಿಡ್ತೀವಿ ಅದಕ್ಕೆ ನಾವು ದೇವ್ರಾಗ ಹೋಗ್ಬಾರ್ದು ನಾವು ಮನುಷ್ಯರಾಗೆ ಇರಬೇಕು ದೇವ್ರ ಇದನ್ನೇ ಅವ್ನು ನೋಡ್ಕೋದಿಲ್ಲ ಅಂದರೆ ಇದೆಲ್ಲ ಸ್ವಲ್ಪ ಸ್ವಲ್ಪ ಹಂಗೆ ಹಂಗೆ ಬರ್ತಾ ಇರುತ್ತೆ ಬೆಳಗ್ಗೆ ನಾನು ಪಾಸಿಟಿವ್ ನಾನು ಯಾತೇಕ ಹೇಳ್ತಿದ್ದೀನಂದ್ರೆ ಬಟ್ ಲ್ಯಾಂಗ್ವೇಜ್ ಲ್ಯಾಂಗ್ವೇಜ್ ಯಾರು ಮಾತಾಡ್ಬೇಕಾದ್ರೆ ಒಪಿನಿಯನ್ ಹೇಳ್ಬೇಕು ಲ್ಯಾಂಗ್ವೇಜ್ ಕೆಲವು ನೋಡಿದ್ರೆ ನಮ್ಗೆ ಸ್ವಲ್ಪ ಬೇಜಾರಾಯಿತು ಲ್ಯಾಂಗ್ವೇಜ್ನ ಹೋಲ್ಡ್ ಮಾಡಬೇಕು ಮಾತಾಡಬೇಕಾದ್ರೆ ಯಾವ ಲ್ಯಾಂಗ್ವೇಜ್ ಯೂಸ್ ಮಾಡ್ತೀವಿ ಯಾರು ನೋಡ್ತೀನಿ ನಿಮಗೂ ತಾಯಿ ಇದ್ದಾರೆ ತಂಗಿ ಇದ್ದಾರೆ ಸೊ ಅದೆಲ್ಲ ನನಗೆ ನೋಡಿಬಿಟ್ಟು ಸ್ವಲ್ಪ ದುಃಖ ಆಯ್ತು ನನಗೆ ಐ ವಾಸ್ ವೆರಿ ಏನಿಲ್ಲ ಪಿಕ್ಚರ್ ಚೆನ್ನಾಗಿಲ್ಲದೇ ಚೆನ್ನಾಗಿಲ್ಲ ನೋ ಪ್ರಾಬ್ಲಮ್ ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ ಅಷ್ಟೇ ಬಟ್ ಲ್ಯಾಂಗ್ವೇಜ್ ಯೂಸ್ ಮಾಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಬೇಕಾದ್ರೆ ಟಿ ವಿಲಿ ಇರ್ತಾರೆ ಜಾಸ್ತಿ ಜನ ನೋಡ್ತಾ ಇರ್ತಾರೆ ಸೋಷಿಯಲ್ ಅಂದ ತಕ್ಷಣ ಏನೇನೋ ಮಾತಾಡೋಕ್ಕಾಗಲ್ಲ ಅಲ್ವಾ ಲ್ಯಾಂಗ್ವೇಜ್ ಇಸ್ ವೆರಿ ಇಂಪಾರ್ಟೆಂಟ್ ನಿಮಗೂ ತಂದೆ ತಾಯಿ ತಂಗಿ ಹೆಂಡತಿ ಎಲ್ಲ ಇರ್ತಾರೆ ಮಕ್ಕಳು ಇರ್ತಾರೆ ದಿನ ಅವರೇ ನೋಡ್ತೀವಿ ಏನೇ ನಮ್ಮ ನಮ್ಮ ಅಣ್ಣ ಹಿಂಗೆ ಮಾತಾಡ್ತಾನೆ ನನ್ನ ಮಗ ಹಿಂಗೆ ಮಾತಾಡ್ಬಿಟ್ಟ ತು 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 ಏನಪ್ಪ ಬೇಡ ಅದು ಏನು ಬಾ ಏನು ವರ್ಡ್ ಅಂತ ಹೇಳೋದು ಬೇಡ ಯಾಕಂದರೆ ನನ್ನ ಬಾಯಲ್ಲಿ ಬರಲ್ಲ ಅದು ಆ್ಯಕ್ಚುಲಾಗಿ ಅದರ್ವೈಸ್ ನನಗೆ ಬೇಡ ಸ್ಯಾಟಿಸ್ಫೈ ಕೊಡ್ತು ತುಂಬ ಖುಷಿ ಆಯಿತು ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನಾ ಭಾವಿಸ್ತೀನಿ ನೆಕ್ಸ್ಟ್ ನಿಶ್ವಿಕಾ ಅವರು ಮಾತು